ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಿಮ್ಮೆಲ್ಲರೂ ಪ್ರೀತಿಯಿಂದ ನಾನು ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಇವಾಗ ಕೆನೆಯಿಂದ ಬೆಣ್ಣೆ ತೆಗೆಯೋದು. ನಾನು ಹಾಲೇ ತರಲ್ಲ, ಮೊದಲು ಹಾಲು ತರ್ತಾ ಇರಲಿಲ್ಲ, ಇವಾಗ ಬಾಣ್ತಿ ಇದ್ದಾಳಲ್ಲ, ಹಾಗಾಗಿ ಹಾಲು ತೊಗೊಂಡು ಬಂದು ಅದು ಕೆನೆಗೆ ನೋಡಿ ಮೊಸರು ಹಾಕ್ಬಿಟ್ಟು ಈ ಥರ ಎಪ್ಪು ಮಾಡಿಟ್ಟಿರೋದು. ಇದನ್ನು ಸಿಂಪಲಾಗಿ ಬೆಣ್ಣೆ ಹೇಗೆ ತೆಗೆಯೋದು ಅಂತ ನೋಡೋಣ. ಇದು ಒಂದು ತಿಂಗಳು, ಇವಾಗ ಯಾಕಂದ್ರೆ ಒಂದು ತಿಂಗಳಾಯ್ತು ಅವಳು, ನಾವು ಮಗುವಾಗಿ ಕೃಷ್ಣ ನಮ್ಮ ಮನೆಗೆ ಬಂದು, ಕೃಷ್ಣ ಬಂದಾಗಿಂದ ಹಾಲು ತಂದಿರೋದು. ದಿನಕ್ಕೆ ಒಂದು ಲೀಟ್ರ್ ಹಾಲು, ಒಂದು ಲೀಟ್ರ್ ಹಾಲ್ದು ಕೆನೆ ಇಷ್ಟು ಬಂದಿದೆ. ಇದನ್ನು ಬೆಣ್ಣೆ ತೆಗೆಯೋದು, ಮಿಕ್ಸಿಗೆ ಹಾಕೋದು. ಮಿಕ್ಸಿಗೆ ಹಾಕಿ ಮಿಕ್ಸಿಲಿ ಒಂದು ಎರಡು ನಿಮಿಷ ಅಷ್ಟೇ, ಎಷ್ಟು ಬೇಗ ಆಗುತ್ತೆ ಗೊತ್ತಾ. ಪಾಪ ಹಳೆ ಕಾಲದಲ್ಲಿ ಕುಡ್ಗೋಲಿಂದ ಕಡಿಯೋರು ಬೆಣ್ಣೆನ, ಇವಾಗ ಆ ಥರ ಅಲ್ಲ, ತುಂಬ ಈಸಿಯಾಗಿ ಮಾಡ್ಬೋದು. ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಮತ್ತು ಇದು ಆ್ಯಡ್ ಶುರುವಾಗಿದೆ, ಅಡ್ವರ್ಟೈಸ್ಮೆಂಟು, ದಯವಿಟ್ಟು ಅಡ್ವರ್ಟೈಸ್ಮೆಂಟ್ನ ಸ್ಕಿಪ್ ಮಾಡಬೇಡಿ ಯಾರೂ. ನೋಡಿ, ಇದಕ್ಕೆ ಹಾಕೋದು, ಹಾಕ್ಬಿಟ್ಟು ಒಂದು ಸುತ್ತು ಮಿಕ್ಸಿಗೆ ಹಾಕೋದು ಅಷ್ಟೇ. ನೋಡಿ, ಈ ಥರ ಆಗುತ್ತೆ. ಒಂದು ನಿಮ್ಮ ಹತ್ರ ಈ ಗಾಜಿಂದು ಬಾಟ್ಲಿದ್ದರೆ, ಈ ಹಾರ್ಲಿಕ್ಸ್ ಬಾಟ್ಲೆಲ್ಲ ಬರುತ್ತಲ್ಲ ಹಳೇದು, ಅದ್ರ ಅದರಲ್ಲಂತೂ ನೀಟಾಗಿ ಬರುತ್ತೆ. ನನ್ನ ಹತ್ರ ಆ ಥರ ಇಲ್ಲ ನೋಡಿ. ಇವಾಗ ಆಲ್ಮೋಸ್ಟ್ ಬಂದಿದೆ ಇದು, ತೋರಿಸ್ತೀನಿ ಫುಲ್ ಆದಮೇಲೆ. ನೋಡಿ, ಈ ಡಬ್ಬಕ್ಕೆ ಹಾಕ್ಕೊಂಡೆ, ಇದು ಟೈಟ್ ಇಲ್ಲ, ಇದು ಟೈಟಾಗಿತ್ತು. ಡಬ್ಬಕ್ಕೆ ಹಾಕ್ಕೊಂಡು ನೋಡಿ ಈಗ ಕುಲ್ಕೋದು. ಹೀಗೆ ನೀವು ಬಾಟ್ಲಲ್ಲಾದರೆ ಚೆನ್ನಾಗಿ ಬರುತ್ತೆ. ನೋಡಿ, ಒಂದೆರಡು ನಿಮಿಷ ಈ ಥರ ಕುಲ್ಕಿದ್ರೆ ಸಾಕು, ಆಗಿರುತ್ತೆ. ಈಗ ಸ್ವಲ್ಪ ಅದು ಗ್ಯಾಸ್ ಬರುತ್ತೆ ನೋಡಿ, ಇಷ್ಟೇ. ಎಷ್ಟು ಈಸಿಯಾಗಿ ಮಾಡ್ಬೋದು ಗೊತ್ತಾ. ನೋಡಿ ನೋಡಿ ಎಷ್ಟು ನೀಟಾಗಿ ಬಂತು ನೋಡಿ. ದಿನಕ್ಕೊಂದು ಲೀಟ್ರ್ ಹಾಲಿದು. ಫುಲ್ಲು ತೆಗೆದು ತೋರಿಸ್ತೀನಿ. ನಾನು ನಂದಿನಿ ಆರೆಂಜ್ ಕಲರ್ ಪ್ಯಾಕೆಟ್ ಬರುತ್ತಲ್ಲ ಹಾಲು, ಅದು ತರೋದು. ಎಷ್ಟು ಬೆಣ್ಣೆ ಬಂತು ನೋಡಿ ಒಂದು ತಿಂಗಳಿಗೆ. ನೀವು ಈ ಮಜ್ಜಿಗೆನ ಅಕಸ್ಮಾತ್ ತುಂಬ ಹುಳಿ ಇಲ್ಲ ಅಂದರೆ, ಇವಾಗ ಚಳಿಗಾಲ ಯಾರೂ ಉಪಯೋಗ್ಸೋಕ್ಕಾಗಲ್ಲ, ನಮ್ಮ ಮನೇಲಿ ಬಾಣ್ತಿರೋದ್ರಿಂದ ಆಗಲ್ಲ, ಇಲ್ದಿರೆ ನಾನು ಕುಡಿತೀನಿ ಇದು ಮಜ್ಜಿಗೆನ, ತುಂಬ ಚೆನ್ನಾಗಿರುತ್ತೆ. ಆದರೆ ಇವಾಗ ಚಳಿಗಾಲ ಇರೋದ್ರಿಂದ ಕುಡಿದ್ರೆ ಒಂದು ಒಂದಾಗುತ್ತೆ. ಮತ್ತು ನೀವು ಅದು ಮಜ್ಜಿಗೆಗೆ ದೋಸೆಗೆ ಬಳಸ್ಕೊಬೋದು, ಚಪಾತಿ ಹಿಟ್ಟು ಕಲಿಸ್ಕೊಳ್ಳೋವಾಗ ಅದಕ್ಕೆ ಹಾಕ್ಕೊಳ್ಬೋದು. ನೋಡಿ, ಒಂದೆರಡು ಮೂರು ಸರಿ ತೊಳಿಬೇಕಾಗತ್ತೆ.
ನೋಡಿ ಎಷ್ಟು ಇನ್ನೂ ಅದರಲ್ಲಿದೆ ನೋಡಿ, ಎಷ್ಟು ದಪ್ಪ ಬಂತು ನೋಡಿ. ಒಂದು ಅರ್ಧ ಕೆ ಜಿ ಇರ್ಬೋದಿದು ಅಲ್ವಾ. ಇದೊಂದು ಸ್ವಲ್ಪ ಗಟ್ಟಿ ಆಗಕ್ಕೆ ಬಿಡಬೇಕು. ನೋಡಿ ಎಷ್ಟು ಈಸಿಯಾಗಿ ಮಾಡ್ಬೋದು. ನೋಡಮ್ಮ ರಂಜು, ಎಷ್ಟು ಬಂದಿದೆ. ಇನ್ನೂ ಇದೆ ಅದರಲ್ಲಿ, ತೆಗಿಬೇಕು ನೀಟಾಗಿ. ನೋಡಿ ನೋಡಿ ಎಷ್ಟು ಇದನ್ನೆಲ್ಲ ಸ್ವಲ್ಪ ಒದ್ದೆ ಕೈ ಮಾಡಿಕೊಂಡು ನೀಟಾಗಿ ತಕ್ಕೊಂಡ್ರೆ ಆಗುತ್ತೆ. ತುಂಬ ಈಸಿಯಾಗಿ ಮಾಡ್ಬೋದು. ಬ್ಲೆಂಡರ್ ಇದ್ದರೂ ಹಾಕ್ಕೊಳ್ಬೋದು ನೀವು ನೋಡಿ. ಆದರೆ ಏರ್ ಟೈಟ್ ಬಾಕ್ಸ್ ಇರುತ್ತಲ್ಲ, ಅದಕ್ಕೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಚೆಲ್ಲುತ್ತೆ. ನನ್ನ ಹತ್ರ ಇದು ಏರ್ ಟೈಟ್ ಬಾಕ್ಸ್ ಇತ್ತು. ಚಳಿಗಾಲಕ್ಕೆ ಬೇಗ ಬರುತ್ತೆ, ಬೇಸಿಗೆಗೆ ಸ್ವಲ್ಪ ನಿಧಾನ ಬರೋದು, ಕರ್ಗುತ್ತೆ ಬೆಣ್ಣೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ತುಪ್ಪ ತೆಗಿಬೋದು, ಇಲ್ಲ ನೀವು ಬೆಣ್ಣೆನ ಯೂಸ್ ಮಾಡ್ಕೊಬೋದು. ಏನಾದರೂ ಅಡುಗೆಗೆ ಮಾಡ್ತೀನಿ ಅಂತಂದರೆ ಮನೇಲಿ ಮಾಡಿರೋದು ಬೆಣ್ಣೆ ನನಗೆ ಎಷ್ಟು ಖುಷಿ ಆಗ್ತಿದೆ ಅಂದರೆ ತುಂಬ ಖುಷಿ ಆಗ್ತಿದೆ. ಬ್ರೆಡ್ಗೆ ಹಾಕ್ಕೊಂಡು ತಿನ್ಬೋದು, ತುಂಬ ಜನ ಇಷ್ಟಪಡ್ತಾರೆ ಬ್ರೆಡ್ಗೆ ಹಾಕ್ಕೊಂಡು ತಿನ್ನೋದು. ನೋಡಿ ಮಜ್ಜಿಗೆಲಿ ಏನೂ ಇರಲ್ಲ, ತಿಳೀ ಮಜ್ಜಿಗೆ. ನೋಡಿ ನೀವು ಮಜ್ಜಿಗೆನ ಉಪಯೋಗಿಸ್ಕೊಳ್ಬೋದು, ಚಲ್ಬೇಡಿ ಮಜ್ಜಿಗೆನ. ನೋಡಿ ಇದು ಒಂದೆರಡು ಮೂರು ಸರಿ ಒಳ್ಳೆ ನೀರಿಂದ ತೊಳಿಬೇಕು. ತೊಳೆದು ನೀವು ಫ್ರಿಜ್ಜಲ್ಲಿ ಇಟ್ಕೊಂಬಿಟ್ರೆ ಎಷ್ಟು ದಿನ ಆದರೂ ಆಗುತ್ತೆ. ಇಲ್ಲ ತುಪ್ಪ ಮಾಡ್ಕೊಳ್ತೀನಿ ಅಂದರೆ ತುಪ್ಪ ಮಾಡ್ಕೊಬೋದು. ನೋಡಿ ಯಾರಿಗೆಲ್ಲ ಇಷ್ಟ ಆಯಿತು ಬೆಣ್ಣೆ ನಾನು ತೆಗ್ದಿದ್ದು, ಇಲ್ಲ ಕಷ್ಟ ಅನ್ನಿಸ್ತಾ, ಇಲ್ಲ ಈಸಿ ಅನ್ನಿಸ್ತಾ ನೋಡಿ. ಅದು ಒಂದೆರಡು ಒನ್ ಅವರ್ ನೀವು ಫ್ರಿಜ್ಜಲ್ಲಿ ಇಟ್ಟರೆ ಗಟ್ಟಿ ಆಗುತ್ತೆ. ಆದರೆ ಒಂದು ಲೈಕ್ ಮಾಡಿ, ವಿಡಿಯೋ ಫುಲ್ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ ಯಾರಿಗೆ ಬೇಕು ಬೆಣ್ಣೆ ಕಮೆಂಟ್ಸಲ್ಲಿ ಹೇಳಿ. ಹ್ಞೂ ನೋಡಿ ಬೆಣ್ಣೆ ರೆಡಿ ಆಯಿತು. ಬ್ರೆಡ್ಗೆ ಹಾಕ್ಕೊತಾ ಇದ್ದಾಳೆ, ನನಗೆ ಹಾಕ್ಕೊಡ್ತಾ ಇದ್ದಾಳೆ. ಅವಳಿಗೆ ಬೇಡವಂತೆ, ನಿಮ್ಗೆ ಹಾಕ್ಕೊಡ್ತೀನಮ್ಮ, ನನಗಿಷ್ಟ, ಅದಕ್ಕೆ ಹಾಕ್ಕೊಡ್ತೀನಿ ತಿನ್ರಮ್ಮ ಅಂದ್ಲು. ನೋಡಿ ಎಷ್ಟು ನೀಟಾಗಿ ಹಾಕ್ತಾಯಿದ್ದಾಳೆ. ತುಂಬ ಬೆಣ್ಣೆ ಬಂದಿದೆ ನೋಡಿ ಒಂದು ತಿಂಗಳಿಗೆ. ನೋಡಿ ಎಷ್ಟು ನೀಟಾಗಿ ಹಾಕಿದ್ಲು. ಯಾರಿಗೆ ಬೇಕು ನೋಡಿ. ನೆನ್ನೆ ಬ್ರೆಡ್ಗೆ ಹಾಕಿ ಸ್ವಲ್ಪ ಬೆಣ್ಣೆ ಉಳಿದಿತ್ತು, ಇನ್ನು ಅದನ್ನು ಯಾರೂ ತಿನ್ನಲ್ಲ, ಅದಕ್ಕೆ ತುಪ್ಪ ಕಾಯಿಸ್ತಾ ಇದ್ದೀನಿ. ಇದಕ್ಕೇನೂ ಹಾಕಿಲ್ಲ ಇವಾಗ ನಾನು, ಹಾಗೆ ಕಾಯ್ಸೋಕ್ಕಿಡೋದು ಬೆಣ್ಣೆನ. ಒಂದು ನಾಲ್ಕು ಕಾಳು ಮೆಂತ್ಯ ಹುರ್ಕೊಂಡಿದ್ದೀನಿ. ಇದನ್ನು ಪುಡಿ ಮಾಡ್ಕೊಳ್ಳೋಣ, ಸುಮ್ಮನೆ ತರ್ತರಿಯಂಗೆ ಪುಡಿ ಮಾಡ್ಕೊಳ್ಬೇಕು. ಮೆಂತ್ಯನ ಸ್ವಲ್ಪ ತರ್ತರಿ ಥರ ಪುಡಿ ಮಾಡ್ಕೊಳ್ಬೇಕು, ತುಂಬ ನೈಸ್ ಬೇಡ.
ನೋಡಿ, ನಮ್ಮ ಕೃಷ್ಣನೂ ಹ್ಞೂ ಅಂತಿದ್ದಾನೆ. ಇಷ್ಟಾದರೆ ಸಾಕು. ನೋಡಿ, ಮರಳು ಮರಳಾಗಿ ಬರಬೇಕು ಅಂದರೆ ಒಂದಿಷ್ಟೇ ಇಷ್ಟು ಕಲ್ಲುಪ್ಪು ಹಾಕ್ಕೊಳ್ಬೇಕು. ಇದಕ್ಕೆ ಒಂದು ಚಿಟಿಕೆ ಅರ್ಶಿನದ ಪುಡಿ, ಅರ್ಶಿನದ ಪುಡಿ ಇದು ನಾವು ತರ್ತರಿಯಾಗಿ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ನೋಡಿ, ಇಷ್ಟೇ, ಇನ್ನೇನು ಹಾಕೋದು ಬೇಡ ಇದಕ್ಕೆ. ಮರಳು ಮರಳಾಗಿ ಬರಬೇಕು ಅಂದರೆ ಕಲ್ಲುಪ್ಪು ಹಾಕ್ಕೊಳ್ಳಿ, ಇದೇ ಸೀಕ್ರೆಟ್ ಇದಕ್ಕೆ. ಹ್ಞೂ ತುಂಬ ಮರಳು ಮರಳಾಗಿ ತುಂಬ ಚೆನ್ನಾಗಿ ಬರುತ್ತೆ. ಮೆಂತೆ ಹಾಕೋದ್ರಿಂದ ಗಮ್ ಅನ್ನುತ್ತೆ ತುಪ್ಪ. ನೀವು ಬೆಣ್ಣೆ ಎಷ್ಟಿದು ಸ್ವಲ್ಪ ಇದೆ, ಆದರೆ ನೀವು ಎಷ್ಟು ದಿನ ಇಟ್ಟರೂ ಕೆಡಲ್ಲ ಮೆಂತೆ ಹಾಕೋದ್ರಿಂದ. ಮತ್ತು ಕಲ್ಲುಪ್ಪು ಹಾಕೋದ್ರಿಂದ ಮರಳು ಮರಳಾಗಿ ಬರುತ್ತೆ. ಒಂದು ಸರಿ ನಾನು ಹೇಳಿದ್ನಲ್ಲ, ಈ ಥರ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಾವು ಯಾವಾಗಲೂ ಜಿ ಆರ್ ಬಿ ತರಿಸೋದು ಇದು. ಮತ್ತು ಈಗ ಬೆಣ್ಣೆ ತೆಗ್ದಿದ್ನಲ್ಲ, ನೆನೆ ಎಲ್ಲ ಸ್ವಲ್ಪ ಬ್ರೆಡ್ಗೆ ಹಾಕ್ಕೊಂಡು ಖಾಲಿ ಆಯಿತು. ಇದು ಇವಾಗ ಕಾಯಿಸ್ಬಿಡೋಣ ಅಂಥೇಳಿ ಕಾಯ್ಸೋಕ್ಕಿಟ್ಟಿದ್ದೀನಿ. ಈ ನೀರು ಸೌಂಡ್ ಇದು ಇದು ನೀರು ಸೌಂಡೆಲ್ಲ ಮುಗಿಯೋವರೆಗೂ ಕಾಯಿಸ್ಕೊಳ್ಬೇಕು. ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫುಲ್ಲು ವೀಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ವೀಡಿಯೋ ವೀಡಿಯೋ ಎಲ್ಲಿ ಸ್ಕಿಪ್ ಮಾಡಿದ್ರೆ ನಿಮ್ಗೆ ಏನು ಹಾಕಿದ್ದೀವಿ, ಏನು ಮಾತಾಡ್ತಾ ಇದ್ದೀವಿ ಅನ್ನೋದು ಗೊತ್ತಾಗಲ್ಲ. ನೋಡಿ, ನಮ್ಮ ಕೃಷ್ಣನೂ ಹೇಳ್ತಿದ್ದಾನೆ ವೀಡಿಯೋನ ಸ್ಕಿಪ್ ಮಾಡಬೇಡಿ ಅಂತ. ನೋಡಿ, ನೀರು ಸೌಂಡ್ ಕೇಳಿಸ್ತಿದ್ಯಾ ಚುರ್ಚುರು ಅಂತ? ಮನೇಲಿ ಮಾಡಿರೋದು ತುಪ್ಪ ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ನೆನೆ ಅರ್ಧ ಖಾಲಿಯಾಗಿತ್ತು, ಇವತ್ತು ಇಷ್ಟು ಬರುತ್ತೆ ನೋಡಿ. ನೋಡಿ ಇದಕ್ಕೆ ನೋಡಿ, ಇದಿಷ್ಟಾದರೆ ಲಾಸ್ಟಲ್ಲಿ ಇದಿಷ್ಟು ಹಾಕೋದು. ಈ ಗಸಿದು ಒಂದು ಕತೆ ಹೇಳ್ತೀನಿ. ನಾವು ಚಿಕ್ಕವರಿರ್ಬೇಕಾದ್ರೆ ನನ್ನ ಫ್ರೆಂಡ್ ಮನೆ ನೋಡಿ, ಉಪ್ಪು ಹಾಕಿದ್ವಲ್ಲ ಉಪ್ಪಿಂದು, ನಮ್ಮ ಫ್ರೆಂಡ್ ಮನೇಲಿ ಹಿಂಗೆ ತುಂಬ ತುಪ್ಪ ಕಾಯಿಸೋರು ಅವರು. ಕೆ ಜಿಗಟ್ಟಲೆ ತೊಗೊಂಡು ತುಪ್ಪ ಕಾಯಿಸ್ತಾಯಿದ್ರು. ತುಪ್ಪ ಕಾಯಿಸ್ಬೇಕಾದ್ರೆ ಈ ಗಸಿನ ಸೋಸ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ, ಮೆಂತ್ಯದ್ದು ತುಂಬ ಒಳ್ಳೆಯದು ಅಂತೇಳಿ ಒಂದು ಸರಿ ಕಾಯಿ ಅನ್ನಕ್ಕೆ ಕಲಿಸ್ಬಿಟ್ಟು ಸೋಸ್ ಸೋಸ್ತೀವಲ್ಲ ಲಾಸ್ಟಲ್ಲಿದು, ಸೋಸಿದಾಗ ಅನ್ನಕ್ಕೆ ಕಲಸಿ ಕೊಟ್ಟಳು. ನನಗೂ ಗೊತ್ತಿಲ್ಲ, ತಿಂದು ಅಭ್ಯಾಸ ಇರಲಿಲ್ಲ ನನಗೆ. ಕೊನೆಗೆ ನೋಡಿದ್ರೆ ಫುಲ್ಲು ಲೂಸ್ ಮೋಷನು. ಪಾ ಎಷ್ಟು ಅಂದರೆ ತುಂಬ ಅಡ್ಮಿಟ್ ಮಾಡಬೇಕೇನೋ ಅನ್ನೋ ಥರ ಆಗೋಯ್ತು. ಅದ್ರ ಮೇಲೆ ನಮ್ಮ ಅಮ್ಮಂದು ಹೊಡೆತ ಬೇರೆ, ಹೋಗಿ ಅಲ್ಲಿ ಇಲ್ಲಿ ತಿನ್ಕೊಂಡು ಬಂದು ನಮಗೆ ಕಾಟ ಕೊಡ್ತೀರಾ ಅಂಥೇಳಿ. ನನಗಿವಾಗ ಹಿಂಗೆ ತುಪ್ಪ ಯಾರಾದರೂ ತುಪ್ಪ ಕಾಯಿಸಿ ಸ್ಮೆಲ್ ಬಂತು ಎಲ್ಲೋ, ಇಲ್ಲ ನಾನು ತುಪ್ಪ ಕಾಯಿಸೋದು ಅಂದಿದ ತಕ್ಷಣ ನನಗೆ ಈ ಕತೆ ನೆನಪು ಬರುತ್ತೆ. ತುಪ್ಪ ತಿಂದ್ಬಿಟ್ಟು ಲೂಸ್ ಮೋಷನ್ ಆಗಿದ್ದ ಕತೆ ನಂದೇ. ನಗು ಬಂತ ನಿಮ್ಗೆಲ್ರಿಗೂ. ನೋಡಿ, ಇದು ಇವಾಗ ಇಷ್ಟು ಆಯಿತು. ದಯವಿಟ್ಟು ಇದು ಯಾರೂ ತಿನ್ನಬೇಡಿ, ನನ್ನ ಅನುಭವ ನಾನು ಹೇಳ್ತಾ ಇರೋದು. ನೋಡಿ ಎಷ್ಟು ನೀಟಾಗಿ ಎಷ್ಟು ಕ್ಲಿಯರಾಗಿ ಬಂದಿದೆ ನೋಡಿ. ನೋಡಿ, ಒಂದ್ರಲ್ಲಿ ಸೋಸ್ಕೊಡೋದು. ಎಷ್ಟು ಕ್ಲಿಯರಾಗಿರೋ ತುಪ್ಪ ಬಂದಿದೆ ನೋಡಿ. ನೋಡಿ, ಈ ಗಸಿನೇ ನಾನು ಹೇಳಿದ್ದು, ಅನ್ನಕ್ಕೆ ಹಾಕ್ಕೊಂಡು ತಿಂತಾರೆ. ನೋಡಿ ಎಷ್ಟು ಘಮ ಘಮ ಅಂತಿದೆ ಗೊತ್ತಾ. ನೋಡಿ ಇಷ್ಟು ತುಪ್ಪ ಸಿಕ್ಕಿದೆ ಒಂದು ತಿಂಗಳಿಗೆ. ನೆನೆ ಸ್ವಲ್ಪ ಖಾಲಿ ಆಯಿತು, ಖಾಲಿ ಆದಮೇಲೆ ಇಷ್ಟು ಸಿಕ್ಕಿದೆ. ಇದು ಆಮೇಲೆ ಮರಳು ಮರಳಾಗಿ ಬರುತ್ತೆ. ಇನ್ನೊಂದು ಯಾವುದಾದ್ರೂ ವೀಡಿಯೋದಲ್ಲಿ ತೋರಿಸ್ತೀನಿ ಹೇಗೆ ಬಂತು ಅಂತೇಳಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.